ಶ್ರೀ ವೆಂಕಟೇಶ್ವರ ಸ್ವಾಮಿ ಡೈಲಿ ನೋಡಿ ಮಾರ್ನಿಂಗು ಇಲ್ಲಿಂದ ನೀರು ತಗೊಂಡು ಹೋಗ್ತಾರೆ. ಡೈಲಿ ಮಾರ್ನಿಂಗ್ ಅರ್ಚಕರು 4 ಗಂಟೆಗೆ ಬಂದು ಇಲ್ಲಿಂದ ನೀರು ತಗೊಂಡು ಹೋಗೋದು. ನೋಡಿ, ಇದೇ ನೀರನ್ನು ಆಮೇಲೆ ಅಭಿಷೇಕ ಉಪಯೋಗಿಸೋದು. ಜೈ ಗುರುದೇವ್. ನಮ್ಮ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ತಿರುಮಲದ ಪುಣ್ಯತೀರ್ಥಗಳಲ್ಲಿ ಒಂದಾದಂತಹ ಆಕಾಶಗಂಗಾ ತೀರ್ಥದಲ್ಲಿ ಇವತ್ತು ನಾವು ಇದ್ದೀವಿ. ಸೊ ಇಲ್ಲಿ ಮುಂದೆ ನೋಡೋದಾದರೆ ಸಾಕ್ಷಾತ್ ಶ್ರೀ ಮಹಾವಿಷ್ಣು ಒಂದೆರಡು ಶ್ರೀ ಮಹಾ ವೆಂಕಟೇಶ್ವರ ಸ್ವಾಮಿ ಅರ್ಚಕರು ದೂರದಿಂದ ಅಭಿಷೇಕಕ್ಕೆ ಜಲ ತರೋದನ್ನು ನೋಡಲಾರದೆ ಬಾಣ ಹೊಡೆದು ನೀರನ್ನು ತರಿಸಿರುವಂತಹ ಒಂದು ಜಾಗ ಆಕಾಶಗಂಗಾ ತೀರ್ಥ. ಸೊ ಇದು ಬಂದು ಸುಮಾರು ಸ್ವಾಮಿಯ ದೇವಸ್ಥಾನದಿಂದ 4.8 ಕಿಲೋಮೀಟರ್ ದೂರದಲ್ಲಿದೆ. ಸೊ ತಿರುಮಲ ಬೆಟ್ಟದ ಮೇಲೆ ಇರುವಂಥ ಒಂದು ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ಆಕಾಶಗಂಗಾ ತೀರ್ಥ. ಬನ್ನಿ ಮುಂದೆ ಹೋಗಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡ್ತಾ ಹೋಗಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಸೇರ್ಬೇಕು ಅನ್ನೋದೇ ನಮ್ಮ ಈ ಉದ್ದೇಶ. ಹಚ್ಚ ಹಸಿರಿನ ತಿರುಮಲ ಬೆಟ್ಟಗಳಲ್ಲಿ ಕಾಡಿನ ಮಧ್ಯೆ ವಿಜ್ಞಾನಿಗಳಿಗೂ ಸಹ ಸವಾಲಾಗಿ ನಿಂತಿರುವಂತಹ ಒಂದು ಜಲಧಾರೆ, ಸಾಕ್ಷಾತ್ ಶ್ರೀ ಮಹಾವಿಷ್ಣು ಬಾಣ ಹೊಡೆದು ತರಿಸಿರುವಂತಹ ಒಂದು ಜಲಾಶಯ. ಬನ್ನಿ ಇಲ್ಲಿ ಮುಂದೆ ತೋರಿಸ್ತೀನಿ.
ಸೊ ನೋಡ್ಬೋದು, ನೀರು ಇಲ್ಲಿ ಹರಿತಾ ಇರುವಂಥದ್ದು. ಸೊ ನೋಡಿ, ಇಲ್ಲಿ ಮುಂದೆ ಕಾಣಿಸಿದಂಥ ನೀರಿಂದ ಬೆಳಗಿನ ಜಾವ ಅರ್ಚಕರು ನೀರನ್ನು ತಂದು ಶ್ರೀ ಮಹಾವಿಷ್ಣುವಿಗೆ ಅಭಿಷೇಕ ಮಾಡುವಂತಹ ಒಂದು ನೀರು ಇವು. ಶ್ರೀ ವೆಂಕಟೇಶ್ವರ ಸ್ವಾಮಿ ಅಭಿಷೇಕಕ್ಕೆ ಉಪಯೋಗಿಸುವಂತಹ ನೀರು ಆಕಾಶ ಗಂಗಾ ತೀರ್ಥ. ಪ್ರತಿಯೊಬ್ಬರು ತಿರುಮಲಕ್ಕೆ ಬಂದ ಪ್ರತಿಯೊಬ್ಬ ಭಕ್ತಾದಿಗಳು ಈ ತೀರ್ಥದಲ್ಲಿ ದರ್ಶನ ಮಾಡಿಕೊಂಡು ಹೋಗುವಂಥ ಒಂದು ಅಭ್ಯಾಸ ಬಂದಿದೆ.